ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು fifty six percent reservation case ಏನೀಗ ಹೈಕೋರ್ಟ್ ಅಲ್ಲಿ ನಡೀತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದಿಷ್ಟು ಮಾಹಿತಿಯನ್ನ ಕೊಡಲಾಗಿದೆ. ಸೊ ಆ ಮಾಹಿತಿಯಲ್ಲಿ ಏನೆಲ್ಲ ವಿಷಯಗಳು ಪ್ರಮುಖವಾಗಿ ಪ್ರಸ್ತಾಪ ಆಗಿದೆ, ಸೊ ಏನು ವಿಷಯ, ವಾದ ವಿವಾದಗಳು ಏನಿದೆ ಅನ್ನೋದೆಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಈ ಒಂದು ಐವತ್ತರಿಂದ ಐವತ್ತಾರು ಪ್ರತಿಶತಕ್ಕೆ ಮೀಸಲಾತಿಯನ್ನ ಹೆಚ್ಚಿಗೆ ಮಾಡಿರುವಂತದ್ದು ಈಗ ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಕಾನೂನು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಂದ ಹಾಗೆ ಇದನ್ನ ಸಮರ್ಥಿಸಿಕೊಳ್ಳಲೇಬೇಕಾದಂತ ಅನಿವಾರ್ಯತೆ ಈಗ ರಾಜ್ಯ ಸರ್ಕಾರದ ಮುಂದಿದೆ. ಅಂದ ಹಾಗೆ gazetted probationary three eighty four ಹುದ್ದೆಗಳ ನೇಮಕಾತಿಗೆ ಕೆಪಿಎಸ್ಸಿ ಹೊರಡಿಸಿದ್ದ ಅಧಿಸೂಚನೆಯಲ್ಲಿ ಶೇಕಡ ಐವತ್ತಾರು ಮೀಸಲಾತಿ ಅನ್ವಯಿಸಿ ಈ ಹುದ್ದೆಗಳ ವರ್ಗೀಕರಣವನ್ನ ಮತ್ತು ರೋಸ್ಟರ್ ಅನ್ನ ಪರಿಷ್ಕರಿಸಿದರು. ಇದನ್ನ ಮಾಡಿರೋದ್ರಿಂದ ಸೊ ಇದು ಪ್ರಮುಖವಾಗಿ ಈಗ ಏನು ಕಾನೂನು ಸಂಘರ್ಷಕ್ಕೆ ಕಾರಣವಾಗಿದೆ. ಅಂದ ಹಾಗೆ ಜಗದೀಶ್ ಅಂತೇಳಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯ ಇಲಾಖೆಯ ಕಾರ್ಯದರ್ಶಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಅದು ಸ್ಟೇಟ್ಮೆಂಟ್ ಅನ್ನು ನೀವು ಗಮನಿಸಬಹುದು. ತಾಂತ್ರಿಕ ಕಾರಣಕ್ಕೆ ಆದೇಶ ರದ್ದು ಅಂತ ಹೇಳಿದ್ದಾರೆ. ಅಂದ್ರೆ ಯಾವ ಆದೇಶ ರದ್ದು ಅಂದ್ರೆ ಕೆ ಟಿ ಏನು ಆದೇಶ ಮಾಡಿದೆ, ಸೊ ಅದು ಯಾವ ಕಾರಣಕ್ಕೆ ಅನ್ನೋದಕ್ಕೆ ಅವರು ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೀಸಲಾತಿ ಹೆಚ್ಚಿಸಲು ರೂಪಿಸಿರುವ ಕಾಯ್ದೆಯನ್ನ ಕೆ ಎ ಟಿ ವಜಾ ಮಾಡಿಲ್ಲ. ಅಂದ್ರೆ ಈ fifty six percent reservation increase ಮಾಡಿರುವಂತ ಕಾಯ್ದೆ ಏನಿದೆ, ಸೊ ಅದನ್ನ ಕೆ ಎ ಟಿ ವಜಾ ಮಾಡಿಲ್ಲ. ಬಟ್ ಮೀಸಲು ಅನ್ವಯಿಸಿ ರೋಸ್ಟರ್ ಪರಿಷ್ಕರಿಸಿ ಹೊರಡಿಸಿದ್ದ ಆದೇಶವನ್ನ ಕೆಲವು ತಾಂತ್ರಿಕ ಕಾರಣಗಳಿಂದ ಕೆ ಎ ಟಿ ರದ್ದು ಮಾಡಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಏನ್ ಮೀಸಲಾತಿ ಹೆಚ್ಚಳ ಮಾಡಿರುವಂತ ಕಾಯ್ದೆ ಏನಿತ್ತು ಆ ಕಾಯ್ದೆಯನ್ನ ರದ್ದು ಮಾಡಿಲ್ಲ, ಕೇವಲ ರೋಸ್ಟರ್ ಮಾಡಿದ್ರಲ್ವಾ, ಸೊ ಆ ರೋಸ್ಟರ್ ಪದ್ಧತಿಯನ್ನ ರದ್ದು ಮಾಡಿದೆ. ಅಂಡ್ ಸುಗ್ರೀವಾಜ್ಞೆಯ ಮೇಲೆ ಈ ಆದೇಶ ಹೊರಡಿಸಲಾಗಿದೆ. ಅಂದ್ರೆ ಈ ಆದೇಶ ಏನಿದೆ, ಈ ಕಾಯ್ದೆ ಜಾರಿ ಮಾಡಿರುವಂತದ್ದು ಇದು ಸುಗ್ರೀವಾಜ್ಞೆಯ ಮೂಲಕ ಮಾಡಿರುವಂತ. ಹಾಗಾಗಿ ಕಾಯ್ದೆ ಮಾಡಿದ ನಂತರ ಆದೇಶವನ್ನ ಬದಲಾಯಿಸಬೇಕಿತ್ತು ಎನ್ನುವುದು ವಾದ. ಅಂದ್ರೆ ಕಾಯ್ದೆ ಕಾಯ್ದೆಯನ್ನು ಮಾಡಿದ್ರು, ಬಟ್ ಆದೇಶವನ್ನು ಯಾಕೆ ಬದಲಾವಣೆ ಮಾಡಿಲ್ಲ ಎನ್ನುವಂಥದ್ದು ಇಲ್ಲಿ ವಾದ ಮುಖ್ಯವಾಗಿ. ಬಟ್ ಸುಗ್ರೀವಾಜ್ಞೆ ಜಾರಿಗೆ ಬಂದ ದಿನದಿಂದ ಆ ಆದೇಶವು ಜಾರಿಗೆ ಬರುತ್ತದೆ ಎಂದು ಕಾಯ್ದೆಯಲ್ಲಿ ಕಾಯ್ದೆಯಲ್ಲಿದೆ. ಈ ವಿಚಾರದಲ್ಲಿ ಕಾನೂನು ಹೋರಾಟ ನಡೆಸಲಾಗುತ್ತೆ ಅಂತ ಹೇಳಿದ್ದಾರೆ ಸಿಬ್ಬಂದಿ ಮತ್ತು ಆದರಣ ಆಡಳಿತ ಸುಧಾರಣಾ ಇಲಾಖೆಯ ಕಾರ್ಯದರ್ಶಿಯಾದಂತಹ ಕೆ ಜಿ ಜಗದೀಶ್ ಸರ್ ಅವರು ಹೇಳಿರುವಂತದ್ದು. ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀವಿ ಈ ವಿಷಯದಲ್ಲಿ ಅಂತ ಹೇಳಿದ್ದಾರೆ. ಅಂದ ಹಾಗೆ ಈ ಒಂದು ಕಾರಣದಿಂದಾಗಿ ಏನು ಈ fifty six percent reservation ಕೇಸಿಂದ ಯಾವೆಲ್ಲ ನೋಟಿಫಿಕೇಶನ್ಗಳಿಗೆ ಸಮಸ್ಯೆ ಆಗಿದೆ ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ನೋಡ್ಬೋದು. ಆ ಇದು ವಿವಿಧ ಹಂತದಲ್ಲಿರುವ ನೇಮಕಾತಿ ಪ್ರಕ್ರಿಯೆ ಮತ್ತು ಅಂತಿಮ ಆಯ್ಕೆ ಪಟ್ಟಿಗೆ ಸಿದ್ಧಗೊಂಡಿರುವ ಅಧಿಸೂಚನೆಗಳು ಕೂಡ ಅಡ್ಡಕತ್ತರಿಗೆ ಸಿಲುಕಿದೆ. ಅಂದ್ರೆ ಈಗ ಏನು ಫೈನಲ್ ಲಿಸ್ಟ್ ಬಿಡೋದಿದೆ, ಪ್ರಾವಿಷನಲ್ ಲಿಸ್ಟ್ ಬಿಡೋದಿದೆ, ರಿಸಲ್ಟ್ ಬಿಡೋದಿದೆ, ಸೊ ಆ notification like group B, P D O, C T I ಇದೆಲ್ಲದಕ್ಕೂ ಕೂಡ ಈಗ ಈ ಒಂದು ಕೇಸಿಂದ ಸಮಸ್ಯೆ ಆಗಿರುವಂಥದ್ದು ಈಗ ಆಲ್ರೆಡಿ ಮೇಲ್ಮನವಿ ಹಾಕೊಂಡಿರೋದು ಎಲ್ಲ ಗೊತ್ತಿದೆ. ನವೆಂಬರ್ ನಾಲ್ಕರಂದು ಇನ್ನೊಂದು ವಿಚಾರಣೆ ಇದೆ. ಸೊ ಆ ವಿಚಾರಣೆ ಬಹುತೇಕ ಒಂದು ಕ್ಲೈಮ್ಯಾಕ್ಸ್ ಸಿಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಬಟ್ ಅದು ಏನಾಗುತ್ತೆ ಅನ್ನುವಂಥದ್ದು ಕಾದು ನೋಡೋಣ. ಅಂಡ್ ಇದಾದ್ಮೇಲೆ ಇನ್ನೊಂದು ವಿಚಾರ ಇಲ್ಲಿರುವಂಥದ್ದು, ಇಲ್ಲಿ ವಾದ ಪ್ರತಿವಾದ ಏನು ಈ ಐವತ್ತಾರು ಪ್ರತಿಶತ ಮೀಸಲಾತಿ ಮೀಸಲಾತಿ ಕೇಸಲ್ಲಿ.
ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಪ್ಪತ್ತ್ ಮೂರರಂದು, ಅಂದ್ರೆ ಅಂದಿನ ಬಿಜೆಪಿ ಸರ್ಕಾರ ಏನ್ ಮಾಡಿರುತ್ತೆ, ಸುಗ್ರೀವಾಜ್ಞೆ ಹೊರಡಿಸಿ ಎಸ್ ಸಿ ಎಸ್ ಟಿ ಸಮುದಾಯದ ಮೀಸಲನ್ನ ಹೆಚ್ಚಿಸಿದ್ದಾರೆ. ಒಟ್ಟು ಮೀಸಲು ಪ್ರಮಾಣ ಶೇಕಡ ಐವತ್ತರಿಂದ ಐವತ್ತಾರಕ್ಕೆ ಹೆಚ್ಚಳವಾಗಿದೆ. ಇದರ ಆಧಾರದಡಿ ಕರ್ನಾಟಕ ಸರ್ಕಾರಿ ಸೇವೆಯಲ್ಲಿ ರೋಸ್ಟರ್ ಮೀಸಲು ನಿಗದಿಪಡಿಸಲಾಗಿದೆ. ಇದನ್ನು ಆಧರಿಸಿ gazetted probationary three eighty four ಹುದ್ದೆಗಳ ನೇಮಕಕ್ಕೆ ಕೆಪಿಎಸ್ಸಿ ಅಧಿಸೂಚನೆ ಹೊರಡಿಸಿದೆ. ಇದರಿಂದ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಶೇಕಡ ನಲವತ್ನಾಲ್ಕರಷ್ಟು ಮಾತ್ರವೇ ಅವಕಾಶ ಲಭಿಸುತ್ತದೆ. ಈ ವರ್ಗಕ್ಕೆ ಸಂವಿಧಾನಬದ್ಧವಾಗಿ ಸಿಗಬೇಕಾದ ಅವಕಾಶಗಳು ಕಸಿದುಕೊಳ್ಳಲಾಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಸಾಂವಿಧಾನಿಕ ಪೀಠದ ಆದೇಶ ಸ್ಪಷ್ಟ ಉಲ್ಲಂಘನೆ ಎನ್ನುವುದು ಹೈಕೋರ್ಟ್ನಲ್ಲಿ ಈಗ ಅರ್ಜಿದಾರರಾಗಿರುವಂತಹ ಚನ್ನಪಟ್ಟಣದ ಬಿ ಎನ್ ಮಧು ಪರ ವಕೀಲರ ವಾದ ಆಗಿದೆ. ಅಂದ್ರೆ ಈ ಒಂದು ಮೀಸಲಾತಿ ಹೆಚ್ಚಳ ಮಾಡಿರೋದ್ರಿಂದ ಸಾಮಾನ್ಯ ವರ್ಗಕ್ಕೆ ಶೇಕಡ ಫಾರ್ಟಿ ಫೋರ್ ಏನು ಸಿಗಬೇಕಿತ್ತು ಮೀಸಲಾತಿ ಪ್ರಕಾರ ಹುದ್ದೆಗಳು, ಸೊ ಅದು ಸರಿಯಾಗಿ ಸಿಗಲ್ಲ. ಅಂಡ್ ಇದು ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ಸ್ಪಷ್ಟ ಉಲ್ಲಂಘನೆ ಅಂತೇಳಿ ಅವರು ಈಗ ಅವರ ಪರ ವಕೀಲರು ವಾದ ಮಾಡಿರುವಂಥದ್ದು, ಅವರ ವಾದ ಇರುವಂಥದ್ದು. ಅಂಡ್ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ಶಿಫಾರಸ್ಸಿನಂತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ಖಚಿತಪಡಿಸಿಕೊಂಡು ಎಸ್ ಸಿ ಎಸ್ ಟಿ ಸಮುದಾಯದ ಮೀಸಲಾತಿ ಪ್ರಮಾಣ ಹೆಚ್ಚಿಸಲಾಗಿದೆ. ಆಯೋಗವು ವೈಜ್ಞಾನಿಕ ವರದಿ ನೀಡಿದ್ದು, ಹಲವು ರಾಜ್ಯಗಳು ಈಗಾಗಲೇ ಜಾರಿಗೊಳಿಸಿದ ಮಾದರಿಯಲ್ಲಿ ಜನಸಂಖ್ಯೆಯನ್ನ ಆಧರಿಸಿ ಮೀಸಲಾತಿಯನ್ನು ಹೆಚ್ಚಳ ಮಾಡಿ ರಾಜ್ಯ ಶಾಸನಸಭೆ ರೂಪಿಸಿದ ಕಾಯ್ದೆಯನ್ನು ಪ್ರಶ್ನಿಸಿ ಸಲ್ಲಿಸಿರುವ ಅರ್ಜಿಗೆ ಮಾನ್ಯತೆ ಇಲ್ಲ ಎನ್ನುವುದು ಪ್ರತಿವಾದ. ರಾಜ್ಯ ಸರ್ಕಾರದ ಪ್ರತಿವಾದ ಏನು ಅಂತಂದ್ರೆ, ಈಗ ನಿವೃತ್ತ ನ್ಯಾಯಮೂರ್ತಿಗಳಾದಂತೆ H S H N Nagamohan Das ಅವರು ಒಂದು ವರದಿ ಕೊಡ್ತಾರೆ. ಸೊ ಆ ವರದಿ ಪ್ರಕಾರ ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ಖಚಿತಪಡಿಸಿಕೊಂಡು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎರಡೂ ಆಯಾಮದಲ್ಲಿ ಸಮಾಜ ಎಸ್ ಸಿ ಎಸ್ ಟಿ ಸಮುದಾಯ ಹಿಂದುಳಿದಿರೋದ್ರಿಂದ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕಾಗಿದೆ. ಇದು ವೈಜ್ಞಾನಿಕ ವರದಿಯನ್ನ ಇಟ್ಕೊಂಡು ನಾವು ಮಾಡಿದೀವಿ, ಜಾರಿಗೊಳಿಸಿದೀವಿ. ಇದು ಕೂಡ ನಾವು ಶಾಸನ ಸಭೆ ರೂಪಿಸಿದ ಒಂದು ಕಾಯ್ದೆ ಕಾಯ್ದೆ ಮಾಡುವ ಮೂಲಕ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದೆಲ್ಲ ಕೋರ್ಟ್ ಅಲ್ಲಿ ನಾಳೆ ವ್ಯಾಲಿಡ್ ಪಾಯಿಂಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರುವುದೇ, ಯಾವುದೇ ರಾಜ್ಯ ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕು ಅಂತಂದ್ರೆ ಅದು ಕೆಲವೊಂದಿಷ್ಟು ಪ್ರೊಸೀಜರ್ಸ್ ಇದೆ. ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು, ಒಂಬತ್ತನೇ ಅನುಸೂಚಿಗೆ ಸೇರಿಸಬೇಕು, ಅದನ್ನ ಅಲ್ಲಿ ಒಪ್ಪಿಗೆ ಆಗ್ಬೇಕು. ಅದಾದ್ಮೇಲೆ ಕೆಲವೊಂದಿಷ್ಟು ಪ್ರಕ್ರಿಯೆಗಳಿದೆ. ಬಟ್ ಇದನ್ನ ಯಾವುದನ್ನ ಕೂಡ ನಮ್ಮ ರಾಜ್ಯ ಸರ್ಕಾರ ಮಾಡಿಲ್ಲ. ಏಕಾಏಕಿಯಾಗಿ ತಮಗೆ ಹೆಂಗ್ ಬೇಕೋ ಹಂಗೆ ಆ ಸಮಯದಲ್ಲಿ ಸು ಸುಗ್ರೀವಾಜ್ಞೆಯನ್ನು ಹೊರಡಿಸ್ಕೊಂಡು ಮಾಡಿದ್ದಾರೆ. ಬಟ್ ಇದು ನಾಳೆ ಈ ಕೆ ಎ ಟಿ ಇದನ್ನೇ ಕೂಡ ಆಲ್ರೆಡಿ ರದ್ದುಪಡಿಸಿದೆ. ಹೈಕೋರ್ಟಲ್ಲೂ ರದ್ದಾದ್ರೆ ಈಗ ಅಧಿಸೂಚನೆ ಅಂದ್ರೆ ಈಗ ಆಲ್ರೆಡಿ ಅಧಿಸೂಚನೆ ಅಂದ್ರೆ ನೇಮಕಾತಿ ಪ್ರಕ್ರಿಯೆ ಅಂತಿಮ ಹಂತದಲ್ಲಿರುವಂಥದ್ದು ಕೆಲವೊಂದು ನೋಟಿಫಿಕೇಶನ್ ಮತ್ತು ಕೆಲವೊಂದು ಪ್ರಮುಖವಾಗಿ K S and group B, C T I, P D ಇದೇನಿದೆ, so ಅದಕ್ಕೆ ಸಮಸ್ಯೆ ಆಗ್ಬೋದು ಖಂಡಿತವಾಗಿ. ಇಲ್ಲ ಸರ್ಕಾರದ ಪರವೇ ಇಲ್ಲ ಆಯ್ತು ಕೇಸ್ ಅಂದ್ರೆ ಮತ್ತೆ ನಾಳೆ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲೂ ಕೂಡ ಮತ್ತೆ ವಾದ ವಿವಾದಗಳು ಪರಿಶೀಲನೆ ನಡೆಯುತ್ತೆ. ಅದು ಕೂಡ ಮತ್ತೆ ಒಂದಿಷ್ಟು ಸಮಯ ತೆಗೆದು ಒಟ್ಟಾರೆ ಕೆ ಎಸ್ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಈ ಒಂದು ಕಾರಣದಿಂದಾಗಿ ಮತ್ತಷ್ಟು ವಿಳಂಬ ಆಗುತ್ತೆ. ಅಂಡ್ ಮುಖ್ಯ ಪರೀಕ್ಷೆಯ ಫಲಿತಾಂಶ ಅಂತಿಮವಾಗಿ ಏನು ಇದೆ ಅದೆಲ್ಲ ಬಿಡಬೇಕು ಅಂದ್ರೆ ಕೋರ್ಟ್ನ ತೀರ್ಪು ಅಂತಿಮ ಆಗುವವರೆಗೂ ಕಾಯಬೇಕು, ಅಲ್ಲಿವರೆಗೂ ಬೇರೆ ಆಪ್ಷನ್ ಇಲ್ಲ. ಸೊ ಒಟ್ಟಾರೆಯಾಗಿ ಸರ್ಕಾರ ಮಾಡುವಂತ ಅವೈಜ್ಞಾನಿಕ ಕೆಲಸಗಳಿಂದ ಓದುವ ಅಭ್ಯರ್ಥಿಗಳ ಅಮೂಲ್ಯವಾದ ಸಮಯ ವ್ಯರ್ಥವಾಗೋದಂತೂ ಖಚಿತ. ಅಂಡ್ ಇದನ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಸರ್ಕಾರಕ್ಕೆ ಇದ್ರೆ ಫಸ್ಟ್ ಇದನ್ನ ಕ್ಲಿಯರ್ ಮಾಡಿ ನೆಕ್ಸ್ಟ್ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಬೆಟರ್. ಇಲ್ಲ ಅಂತಂದ್ರೆ ಮತ್ತೆ ಇದರಿಂದ ಸಮಸ್ಯೆ ಆಗಿ ಮತ್ತಷ್ಟು ಜನ ಕೋರ್ಟ್ ಹೋಗಿ ಮತ್ತೆ ಕೇಸ್ ಹಾಕೊಂಡು ಕೂತ್ಕೊಂಡ್ರೆ ಆಗೋ ನೋಟಿಫಿಕೇಶನ್ಗಳೆಲ್ಲ ಬರೀ ಕೋರ್ಟ್ ಹಾದಿನೇ ಹಿಡಿದ್ರೆ ಬೇರೆ ದಾರಿ ಇರಲ್ಲ ಅಭ್ಯರ್ಥಿಗಳಿಗೆ. ಸೊ ಇದನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತಾ ಅಂಡ್ ಇದ್ರ ಬಗ್ಗೆ ಇಷ್ಟೆಲ್ಲ ಮಾಹಿತಿ ತಿಳಿಸಿದೀನಿ. ಯಾರಿಗಾದ್ರೂ ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ಈ ಒಂದು ಐವತ್ತಾರು ಪ್ರತಿಶತ ಮೀಸಲಾತಿ ಬಗ್ಗೆ ಕಮೆಂಟ್ ಮೂಲಕ ಕೇಳಿ ಅಂತ ಹೇಳ್ತಾ ಧನ್ಯವಾದಗಳು.